ಹಾಯ್ ವರ್ತೂರ್, ಹೇಗಿದ್ದೀರಾ?
ಸೂಪರ್.
ತಲೆನೋವು ಗುರು.
ತಲೆನೋವು ಸಂಗೀತ ಅವರು ಕೊಡ್ತೀನಿ. ಯಾವುದು?
ಏನೋ ಮಾಡಲು.
ಒಂಬತ್ತು.
ಫೈನಲ್ ಕಂಟೆಸ್ಟೆಂಟ್ ನ ಮಾತಾಡ್ಸೋಣ.
ಬರೀ ವರ್ತೂರ್ನೇ ಮಾತಾಡ್ಸ್ಬೇಕಾ?
ನೋಡಿದ ತಕ್ಷಣ ಸಾಕ್ ಜ್ಞಾಪಕ ಬರ್ತೈತೆ.
ಎಲ್ಲ ಸರಿಯಾಯಿತು ಅಂತಿರುವಷ್ಟರಲ್ಲೇ ಮತ್ತೊಂದು ಎಡ್ವರ್ಟ್ ಮಾಡ್ಕೊಂಡ್ಬಿಟ್ರ Karthik. ನಿನ್ನೆಯಷ್ಟೇ Karthik Sangeetha ನಡುವೆ ಸಂಬಂಧ ಸುಧಾರಣೆಯಾಗಿತ್ತು. Karthik ಸಂಗೀತಾಗೆ ಒಂದು ಪತ್ರವನ್ನು ಬರೆದ ನಂತರ Sangeetha ಕೂಡ ಹಳೆಯ ನೆನಪುಗಳನ್ನು ಮತ್ತೆ ಮೆಲುಕು ಹಾಕಿ, ನನ್ನ ಕಷ್ಟದಲ್ಲಿದ್ದಾಗ ಸಹಾಯಕ್ಕೆ ನಿಂತಿದ್ದು Karthik ಅಂತ ಕಾರ್ತಿಕ್ರನ್ನ ಅಪ್ಪಿಕೊಂಡಿದ್ರು, ಹಾಗೆಯೇ ಒಪ್ಪಿಕೊಂಡಿದ್ರು. ಆದರೆ ಇವತ್ತು ರೇಡಿಯೋ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನ್ಯೂಸ್ ಆ್ಯಂಕರ್ಸ್ ಬಂದು ಟಿ ವಿ ನ್ಯೂಸ್ ಎಲ್ಲ ಬಂದ ನಂತರ ರೇಡಿಯೋ ಶುರುವಾದಾಗ ಈ ರೇಡಿಯೋದಲ್ಲಿ tukali ಸಂತೋಷ್ ಕಾರ್ತಿಕ್ಗೆ ಒಂದು ಪ್ರಶ್ನೆ ಕೇಳ್ತಾರೆ, ಈ ತಲೆನೋವು ಅನ್ನೋ ಒಂದು ಹೆಸರನ್ನು ಯಾರಿಗೆ ಕೊಡ್ತೀರಾ ಅಂತ. Karthik Sangeetha ಅಂತ ಹೇಳ್ತಾರೆ. ಆಗ Sangeetha ಕೋಪ ಮಾಡ್ಕೋತಾರೆ. ಸೊ ಮತ್ತೊಮ್ಮೆ Sangeetha Karthik ಮೇಲೆ ಮುಗಿಬೀಳ್ತಾರ, ನೀವು ನಿಮ್ಮ ಬುದ್ಧಿನ ಬಿಟ್ಟೇ ಇಲ್ಲ, ಸುಮ್ಮನೆ ನನ್ನ ಜೊತೆ ಮತ್ತೆ ಫ್ರೆಂಡ್ಶಿಪ್ ಬೇಕು ಅಂತ ಬರ್ತೀರಾ, ಮತ್ತೆ ನನಗೆ ಹರ್ಟ್ ಮಾಡ್ತೀರಾ, ಇದನ್ನೇ ಮಾಡೋದು ಅಂತ Sangeetha ಮತ್ತೆ ರೊಚ್ಚಿಗೇಳೋ ಸಾಧ್ಯತೆ ಇದೆ. ಸದ್ಯ ಈ ದಿನ ಯಾರಾದರೂ ಮಿಡ್ ವೀಕ್ ಎಲಿಮಿನೇಷನಿಂದ ಹೊರಗೆ ಹೋಗ್ತಾರಾ ಅನ್ನೋ ಕುತೂಹಲ ಕೂಡ ಇದೆ. ಆರು ಜನರಲ್ಲಿ ಐದು ಜನ ಆಗ್ತಾರಾ ಅನ್ನೋದು. ಈ ವೀಕೆಂಡ್ ಇನ್ನೇನು ಬಂದಾಯಿತು. ವೀಕೆಂಡ್ ಬರ್ತಾ ಇದ್ದ ಹಾಗೆ ಫಿನಾಲೆ, ಇದರಲ್ಲಿ ಟಾಪ್ ಫೈವ್ ಯಾರು, ಟಾಪ್ ಫೋರ್ ಯಾರು, ಟಾಪ್ ತ್ರೀ ಯಾರು, ಟಾಪ್ ಟೂ ಯಾರು, ವಿನ್ನರ್ ಯಾರು ಎಲ್ಲ ಡಿಸೈಡ್ ಆಗೋದಕ್ಕಿದೆ. ಸೊ ಬಿಗ್ ಬಾಸ್ನತ್ತ ಎಲ್ಲರ ದೃಷ್ಟಿ ನೆಟ್ಟಿದೆ. ಕೊನೆಯಲ್ಲಿ ಸಂಬಂಧನ ಸುಧಾರಿಸ್ಕೊಂಡು ಹೋಗ್ಲಿ ಅಂತ ಬಿಗ್ ಬಾಸ್ ಒಂದು ಅವಕಾಶನ ಕೊಟ್ಟರು. ಅಲ್ಲಿ ಎಲ್ಲರೂ ಒಂದಾದರು, ದೂರ ದೂರ ಇದ್ದವರು ಹತ್ರ ಆದರು, ಬೇರೆ ಬೇರೆ ಆದವರು ಒಟ್ಟಾದರು. ಆದರೆ ಮತ್ತೆ Karthik Sangeetha ನಡುವೆ ಬಿರುಕು ಮೂಡುತ್ತಾ ಅನ್ನೋದು ಇವತ್ತು ಕುತೂಹಲ ಮೂಡಿಸ್ತಾ ಇದೆ.